ಸರ್, ಈಗ ದೇಶಾದ್ಯಂತ ದೀಪಾವಳಿ ಹಬ್ಬ ನಡೀತಾ ಇದೆ. ನಾವು ಹೋರಾಟಗಾರರು ಇಲ್ಲಿ ನಡುಬೀದಿನಲ್ಲಿ ಬಿಟ್ಬಿಟ್ಟು ಸಿ ಅವರು ಆರಾಮಾಗಿ ದೀಪಾವಳಿ ಹಬ್ಬ ಮಾಡ್ತಾ ಇದ್ದಾರೆ. ನಮ್ಗೇನ್ ದೀಪಾವಳಿ ಹಬ್ಬದ ಹುಚ್ಚೇನಿಲ್ಲ. ನಿಜವಾದ ದೀಪಾವಳಿ ಹಬ್ಬ ಅವ್ರು ಈ ಒಂದು ಸಸ್ಪೆಂಡ್ ಮಾಡಿ, ಅವ್ರು ಇಲ್ಲಿಂದ ವಜಾ ಮಾಡಿ ತನಿಖೆಗೆ ಒಳಪಡಿಸಿದಿನ ನಿಜವಾದ ದೀಪಾವಳಿ ಹಬ್ಬ ಆಚರಣೆ ಮಾಡ್ತೀವಿ, ಇಲ್ಲೇ ಆಚರಣೆ ಮಾಡ್ಕೊಂಡು ಹೋಗ್ತೀವಿ ಅಂತ ಹೇಳ್ಬಿಟ್ಟು ತಮ್ಗೆ ತಿಳ್ಸಕ್ ಇಷ್ಟಪಡ್ತೀವಿ.
ಆತ್ಮೀಯ ಭೀಮ ಬಂಧುಗಳೇ, ನಮ್ಮ ತಾಲೂಕಿನ ಸುಮಾರು ಎಂಟು ದಿನಗಳಿಂದ ನಾವು ಏನು ಟ್ವೆಂಟಿ ಫೈವ್ ಪರ್ಸೆಂಟ್ ಇದಾಗಿದೆ ಅಂತ ಎಲ್ರಿಗೂ ಗೊತ್ತೇ ಇದೆ. ಅದ್ರ ಬಗ್ಗೆ ಕ್ರಮನೇ ತಗೊಂಡಿಲ್ಲ. ಎಮ್ ಎಲ್ ಎ ಅವರು ರಿಸರ್ವೇಷನ್ ಇದ್ಕೊಂಡು, ಎಂ ಪಿ ಇದ್ಕೊಂಡು ನಮ್ಮ ಜನಾಂಗಕ್ಕೆ ಅನ್ಯಾಯ ಆಗಿದೆ. ಸ್ವತಂತ್ರ ಬಂದು ಎಪ್ಪತ್ತು ಇದು ಕಳೆದ್ರೂ ಕೂಡ ನಮ್ಮ ಮೇಲೆ ಈ ಥರ ನಮ್ಮ ಏನು ನಮ್ಮ ಹಣವನ್ನು ದುರುಪಯೋಗ ಮಾಡ್ಕೊಳ್ಳೋದು ಕಮ್ಮಿ ಆಗಿಲ್ಲ. ಯಾವುದೇ ಸರ್ಕಾರ ಬಂದರೂ ಕೂಡ ನಮ್ಮ ಸಮಸ್ಯೆ ಅಂದು ತೀರಿದ್ದಲ್ಲ. ಈಗ ನಾಲ್ಕೈದು ಸರಿ ಟ್ರಾನ್ಸ್ಫರ್ ಆದರು ಮತ್ತೆ ಇಲ್ಲಿಗೆ ಬಂದ್ರು. ಯಾಕಂದರೆ ಇವ್ರನ್ನ ಒಂಥರ ಗುರುಸ್ವಾಮಿ ಇಟ್ಕೊಂಡು ಇಟ್ಕೊಂಡಿದ್ದಾರೆ. ಇವ್ರಿಗೆಲ್ಲ ಕಲೆಕ್ಟ್ ಮಾಡೋ ಇದು ಅವ್ರಿಗೆ ಗೊತ್ತು, ಬೇರೆಯವರಾದರೆ ಇದನ್ನು ಮೈಂಟೈನ್ ಮಾಡೋಕ್ಕಾಗಲ್ಲ. ಅದರಿಂದ ಇವನ್ನ ಇಟ್ಕೊಂಡು ಏನಾದರೂ ಕೂಡ ಎಲ್ಲೋದ್ರೂ ಕೂಡ ಮತ್ತೆ ಇದು ಮಾಡ್ಕೊ ಇಲ್ಲಿ ಬಂದು ಹಾಕ್ಕೊಳ್ಳೋದು ಈ ಥರ. ಈಗ ನಾವು ಇದರಲ್ಲಿ ಏನು ಮಾಡ್ತೀವಿ ಅಂದರೆ, ಸಿ ಎಸ್ ಕನಿಷ್ಠ ಇಲ್ಲಿಂದ ಮೂವತ್ತು ಕಿಲೋಮೀಟ್ರು ಕನಿಷ್ಠ ಸಿ ಎಸ್ ಬಂದು ನಮ್ಮ ಇದನ್ನು ಏನು ಹೆಚ್ಚು ಕಡಿಮೆ ಕೇಳಿಲ್ಲ ಅಂದರೆ, ಈಗ ಮೂರು ದಿನ ಉಪವಾಸ ಸತ್ಯ ಮಾಡ್ತಾ ಇದ್ವಿ. ಏನಾದರೂ ಹೆಚ್ಚು ಕಡಿಮೆ ಜವಾಬ್ದಾರಿ ನೇರ ಹೊಣೆಗಾರ ಅವ್ರು ತಾನೆ. ನಾವಂತೂ ಈ ವಿಚಾರದಲ್ಲಿ ನಮ್ಮ ಶಂಕರಣ್ಣ ಹೇಳ್ದಂಗೆ ಅವರು ಸಸ್ಪೆಂಡ್ ಆಗಿ ಇಲ್ಲಿಂದ ಟ್ರಾನ್ಸ್ಫರ್ ಆಗಬೇಕು. ಏನು ಸರ್ಕಾರಕ್ಕೆ ಅನ್ಯಾಯ ಆಗಿದೆ ಅದೆಲ್ಲ ಪೂರ್ತಿ ಕಟ್ಕೊಡ್ಬೇಕು ಅವರೇನೆ. ಅದುವರೆಗೂ ಈ ಧರಣಿ ನಿಲ್ಲಲ್ಲ. ಎಲ್ಲ ಒಟ್ಟಾಗಿ ಸಾಥ್ ಕೊಟ್ಟಿದ್ದೀವಿ. ಮುಂದಿನ ದಿನಗಳು ಇನ್ನೂ ಹೇಳ್ದಲ್ಲ, ಅವ್ರು ಇಲ್ಲಿ ಬರೋವರೆಗೂ, ನಮ್ಮ ನ್ಯಾಯ ಸಿಗೋರ್ವರೆಗೂ ಹೋರಾಟ ಗೊಡ್ಡು ಬೆದರಿಕೆಗಾಗಲಿ ಅವರು ಹಣ ಅಂಶಕ್ಕಾಗಲಿ ಬಗ್ಗೋರಲ್ಲ ನಾವು. ದಲಿತರು ಯಾವತ್ತೂ ಹುಲಿಗಳೇ, ಅದನ್ನು ನಾವು ನಿರೀಕ್ಷಿಸ್ಕೊಳ್ತೀವಿ. ಅದುವರೆಗೂ ನಿರಂತರ ನಡೀತಾ ಇರ್ತದೆ. ಎಲ್ಲ ಒಗ್ಗಟ್ಟಾಗಿದ್ದೀವಿ, ಒಗ್ಗಟ್ಟಾಗಿ ಮಾಡ್ತೀವಿ. ನಮ್ಗಾಗ ಆಗಿರೋ ಅನ್ಯಾಯ ಇತ್ಯರ್ಥ ಆಗೋವರೆಗೂ ನಾವು ಇಲ್ಲಿಂದ ಕದಲಲ್ಲ. ಸಿ ಎಸ್ ಬರೋವ್ರಿಗೆ ಇತ್ಯರ್ಥ ಆಗೋವರೆಗೂ ನಾವು ಇಲ್ಲಿಂದ ಇದು ಮಾಡಲ್ಲ.